ಎಲ್ರಿಗೂ ನಮಸ್ಕಾರ. ಹೆಂಗಿದ್ದೀರಿ ಅಂತ ನಾನು ನಿಮಗೆ I have to tell. Okay, just a second. Okay, ಎಲ್ಲರೂ ಆರಾಮದಿರಿ ಅಲ್ಲ? ಸೊ ಇವತ್ತಿನ ದಿನ ಈ ಲೈವ್ಗೆ ಏನು ಬರೋ ಉದ್ದೇಶ ಇಷ್ಟೇ, ನೀವೆಲ್ಲ ಬಹಳ ಮಂದಿ you have lots of doubts, lots of questions. So just a second, I just share this link to the ಏನೋ ಗ್ರೂಪ್ಸ್. ನಮಸ್ಕಾರ ಎಲ್ರಿಗೂ ಕೂಡ, ನಮಸ್ಕಾರ ನಮಸ್ಕಾರ. Okay, just a second, I just share this link to yeah. So ನಿಮ್ಗೆ ಏನಾದರೂ ಪ್ರಶ್ನೆಗಳಿದೆ ದಯವಿಟ್ಟು ಕೇಳಬಹುದು, ನೋ ಇಶ್ಯೂಸ್. ಡೆಫಿನೆಟ್ ಆಗಿ I try to answer your all the questions. I am fine. ನೀವು ಹೆಂಗಿದ್ರಿ ಎಲ್ಲರೂ? ಸರ್ ನಮಸ್ಕಾರ. ನಮಸ್ಕಾರ, ಹೆಂಗಿದ್ರಿ ನೀವು ಕೂಡ? ಚೆನ್ನಾಗಿದ್ರಿ ಅನ್ಕೊಳ್ತಾ ಇದ್ದೀನಿ ನಾನು. ಎಸ್, ನಿಮ್ಗೆ ಏನಾದರೂ ಪ್ರಶ್ನೆಗಳಿದೆ ದಯವಿಟ್ಟು ಕೂಡ ಪ್ರಶ್ನೆಗಳನ್ನು ಕೇಳಿ. ಓಕೆ, ಸೊ ಯಾಕಂದರೆ ಮುಂಬರುವಂಥ ಟಿ ಇ ಟಿ ಪರೀಕ್ಷೆ ಆಗಿರ್ಬೋದು, ಈ G P S T R ಪರೀಕ್ಷೆಗಳಾಗಿರ್ಬೋದು, ಆಮೇಲೆ ಎಚ್ ಎಸ್ ಟಿ ಆರ್ ಪರೀಕ್ಷೆಗಳಾಗಿರ್ಬೋದು, ಮತ್ತು ಏನು ವಸತಿ ಶಾಲೆಯೊಳಗೆ ನೇಮಕಾತಿ ಇದೆಯಲ್ಲ, ಅವೆಲ್ಲ ಪರೀಕ್ಷೆಗಳು ಅಫ್ಕೋರ್ಸ್ ನಿಮಗೆ ಬಹಳ ಹೆಲ್ಪ್ ಆಗೇ ಆಗ್ತಾವಂತ. ಎಸ್ ಎಸ್, ನಿಮ್ಮ ಪ್ರಶ್ನೆ ಕೇಳಿದ್ರೆ ದಯವಿಟ್ಟು. Just second. S, ನಮಸ್ತೆ ನಮಸ್ತೆ, ನಾವು ಚೆನ್ನಾಗಿದ್ದೀವಿ, ನೀವು ಹೆಂಗಿದ್ದೀರಿ ಅನ್ಕೊಳ್ತಾ ಇದ್ದೀನಿ. ಈಗ ಆಲ್ರೆಡಿ ಕೆಸೆಟ್ ಪರೀಕ್ಷೆದ್ದು ಕಾಲ್ಫಾರ್ಮ್ ಆಗಿದೆ. ಕೆಸೆಟ್ಗೆ ನೀವು ತಯಾರಿ ಮಾಡ್ತಾ ಇದ್ರಿ ಚೆನ್ನಾಗಿ ಅನ್ಕೊಳ್ತಾ ಇದ್ದೀನಿ ನಾನು. ಸೊ ಅದ್ರ ಜೊತೆಗೆ ಕೆಸೆಟ್ ಜೊತೆ ಜೊತೆಗೆ ನೀವು ಒನ್ ಥಿಂಗನ್ನು ಏನು ಫಾಲೋ ಮಾಡ್ಬೇಕಂದ್ರೆ, ಈ ಏನು ಪಿ ಯು ಕಾಲೇಜ್ ಆಗಿರ್ಬೋದು, ಏನು ಡಿಗ್ರಿ ಕಾಲೇಜ್ ಅಸಿಸ್ಟೆಂಟ್ ಪ್ರೊಫೆಸರ್ ಜೊತೆಗೆ ಈ ಉಳಿದಂಥ ಎಲ್ಲ ಪರೀಕ್ಷೆಗೆ ನೀವು ತಯಾರಿ ಮಾಡಬೇಕು. ಏನು ಈಗ ಕಾಮನ್ ಸಬ್ಜೆಕ್ಟ್ ಏನಿದಾವಲ್ಲ ಅವನ್ನೆಲ್ಲ ನೀವು ಓದ್ಕೊಳ್ರಿ, ಚೆನ್ನಾಗಿ ಓದ್ಕೊಳ್ರಿ, ಹಿಂಗಾಗತ್ತೆ. ಓಕೆ, ಸರ್ ಜಿ ಪಿ ಟಿ ನನಗೆ ಜಿ ಪಿ ಟಿ ಆಗಬೇಕು ಅಂತ ತುಂಬ ಇಷ್ಟ ಸರ್. ಈ ವರ್ಷ ಬಿ ಎಡ್ ಫಸ್ಟ್ ಇಯರ್ ನಾನು, ಮತ್ತೆ ಜಿ ಪಿ ಟಿ ಯಾವಾಗ ಕಾಲ್ ಆಗುತ್ತೆ ಹೇಳಿ ಸರ್, ಪಕ್ಕ ಆಗುತ್ತಾ? ಇಂಗ್ಲೀಷ್ ಕರೆಸ್ಪಾಂಡೆನ್ಸ್ ಎಜುಕೇಷನ್ ಅವರೇ, ಈಗ ನೀವು ಕೇಳ್ತಾ ಇರೋದು ಈ ವರ್ಷ G P T, of course G P T ನಿಮಗೆ ಆಗಲಿಕ್ಕೆ ಅವಕಾಶ ಸಿಗುತ್ತೆ, ಅಫ್ಕೋರ್ಸ್ ಸಿಗ್ತದೆ. ನೀವು ಜಿ ಪಿ ಟಿ ಅಷ್ಟೇ ಸ್ಟಿಕ್ ಡೌನ್ ಆಗಬೇಡಿ. Beyond the G P T, like ನಿಮಗೆ ಕೇಂದ್ರೀಯ ವಿದ್ಯಾಲಯದೊಳಗೆ, ನವೋದಯದೊಳಗಡೆ, ಮೊರಾರ್ಜಿ ದೇಸಾಯಿದು ವಸತಿ ಶಾಲೆ ಒಳಗಾಗಿರ್ಬೋದು, ಮತ್ತು ಈ ನಮ್ಮ G P S T R ಆಗಿರ್ಬೋದು, ಅದೇ ರೀತಿಯಾಗಿ ಪಿ ಯು ಕಾಲೇಜಲ್ಲಿ ಆಗಿರ್ಬೋದು. ಸೊ ಹೀಗೆ ನಿಮಗೆ ಬಹಳ ಅವಕಾಶಗಳಿದಾವ. ಓಕೆ, ನೀವು ಏನೋ ಚೆನ್ನಾಗಿ ಕನ್ಸಿಸ್ಟೆನ್ಸಿಯಾಗಿ ಓದಲಿಕ್ಕೆ ಕುಂತ್ರೆ ನೀವು ಎಲ್ಲ ಪರೀಕ್ಷೆಗಳನ್ನು ಪಾಸ್ ಆಗ್ಬೋದು. But you have to study regular ಆಗಿ ಸ್ಟಡಿ ಮಾಡಬೇಕು, ಓಕೆನಾ? ಸೊ ಇದು ಒಂದು ಪಾಯಿಂಟ್ ಇರಲಿ. ನೀವು ಟಿ ಇ ಟಿ ಯಾವಾಗ ಆಗ್ಬಹುದು ಎಕ್ಸ್ಪೆಕ್ಟೇಷನ್ ಅಂತ ಕೇಳೋದಾದ್ರೆ, ನನ್ನ ಪ್ರಕಾರ ಈಗ ಇನ್ನೊಂದು ಟೂ ತ್ರೀ ಟೂ ಒಂದು ಎರಡರಿಂದ ಮೂರು ತಿಂಗಳು ಒಳಗಾಗೇನೆ ಟಿ ಇ ಟಿ ಪರೀಕ್ಷೆ ಆಗ್ತದೆ. ಓಕೆ, ನಾನು ನೋಟಿಫಿಕೇಶನ್ ಆಗೋದ್ರ ಬಗ್ಗೆ ಮಾತಾಡ್ತಾ ಇಲ್ಲ. ಸೊ ಈಗ ಫಸ್ಟಿಗೆ ಟಿ ಇ ಟಿ ಆಗಿ ಮುಂದುವರೆದು ನಿಮಗೆ ಉಳಿದೆಲ್ಲ ನೇಮಕಾತಿಗಳಾಗ್ತಾವ, ಓಕೆನಾ? ಟಿ ಇ ಟಿ ಆಗುತ್ತೆ ಚಂದ್ರಕಲಾ ಅವರೇ, T E T within two months ಒಳಗಡೆ ಆಗ್ತೈತಿ, ಓಕೆನಾ? ನೀವು ಸರಿಯಾಗಿ ಓದ್ಕೊಳ್ಳುವಂಥ ಕೆಲಸ ಮಾಡಿ. ಯಾಕಂದ್ರೆ ನೋಡ್ರಿ, ಈಗ ಟಿ ಇ ಟಿ ಪರೀಕ್ಷೆ ಬಹಳ ಇಂಪಾರ್ಟೆಂಟ್ ಇದೆ, ಓಕೆನಾ? ಯಾಕೆ ಇಂಪಾರ್ಟೆಂಟ್ ಇದೆ ಅಂತಂದ್ರೆ, ಬಹಳ ವಿದ್ಯಾರ್ಥಿಗಳು ಟಿ ಇ ಟಿ ಪರೀಕ್ಷೆನ ಪಾಸ್ ಆಗಿಲ್ಲ. ಅದರೊಳಗೆ ವಿಶೇಷವಾಗಿ ಈ ಏನು ಹೈದರಾಬಾದ್ ಕರ್ನಾಟಕದೊಳಗಡೆ ಡಿ ಎಡ್ ಅನ್ನ ಮುಗಿಸ್ಕೊಂಡು ಪಿ ಎಸ್ ಟಿ ಆರ್ಗೋಸ್ಕರ ವೇಟ್ ಮಾಡ್ತಾ ಇದ್ದೀರಿ. ಮತ್ತೆ ಪೇಪರ್ ಒಂದು ಬಹಳ ಅಂದ್ರೆ ಬಹಳ ಮಂದಿ ಕಡಿಮೆ ಪಾಸ್ ಆಗಿದವರು ಇದಾರ. ಲಾಸ್ಟ್ ಇಯರ್ ಕಂಪ್ಯಾರಿಸನ್ ಮಾಡಿದ್ರೆ ಟೆನ್ ತೌಸಂಡ್ ಜನ ಅಷ್ಟೇ ಪಾಸ್ ಆಗಿದ್ದಾರೆ. ಸೊ ಮತ್ತೊಂದ್ಸಲ ಟಿ ಇ ಟಿ ಕೂಡ ಆಗುತ್ತೆ. ಈ ವರ್ಷ ಯಾರೆಲ್ಲ ಏನು ಬಿ ಎಡ್ ಅನ್ನ ಮುಗಿಸ್ತಾ ಇದ್ದೀರಿ ಅವ್ರಿಗೆಲ್ಲರೂ ಬಹಳ ಹೆಲ್ಪ್ ಆಗ್ತದೆ. So that is why T E T is very very important. T E T ಪರೀಕ್ಷೆ ಆನ್ಲೈನ್ ಮುಖಾಂತರ ಕಂಡಕ್ಟ್ ಆಗ್ತದ, ಆಮೇಲೆ ಆಗ್ತದ. ಸುಷ್ಮಾ ಅವರೇ, ಎಕ್ಸಾಕ್ಟ್ ಆಗಿ ನಿಮಗೆ ಸಿಗಂಗಿಲ್ಲ, ಬಟ್ ಈ ನೋಟಿಫಿಕೇಶನ್ ಏನಿದೆ ಈ ಡಿಸೆಂಬರ್ ಒಳಗಾಗಿನೇ ಟಿ ಇ ಟಿ ಮುಗಿಸ್ಕೊಂಡು ಟೀಚರ್ ರಿಕ್ರೂಟ್ಮೆಂಟ್ ಬಗ್ಗೆ ಹೇಳತ್ತಿರೋದು ನಾನು. ಬೇರೆ ಅದರ್ ರಿಕ್ರೂಟ್ಮೆಂಟ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಬೇರೆ ಅದರ್ ರಿಕ್ರೂಟ್ಮೆಂಟ್ ಭಾಳಷ್ಟು ಬೇಗ ಆಗ್ತಾವ. So but teacher recruitment definite ಆಗಿ ಬೇಗ ಆಗುತ್ತೆ. ಈಗ ಫಸ್ಟಿಗೆ ನೋಟಿಫಿಕೇಶನ್ ಆಗೋದು ಕ್ರೈಸ್ಟ್ ವಸತಿ ಶಾಲೆಯ ಏನು ಎಂಟುನೂರ ಎಪ್ಪತ್ತೈದು ಏನು ಹುದ್ದೆಗಳ ಜಾಸ್ತಿ ಅದಾವಲ್ಲ, ಸೊ ಅಷ್ಟು ಹುದ್ದೆಗಳಿಗೆ ಮೊದಲಿಗೆ ಕೆ ಪಿ ಎಸ್ ಸಿಯಿಂದ ಕ್ರೈಸ್ಗೆ ಆಗ್ತದ. ಅದನ್ನ ಇನ್ನೂ ಕೆ ಗೆ ಕೊಡ್ಬೇಕಂತ ಏನು ವಿಚಾರ ಮಾಡಿಲ್ಲ. ಕೆ ಪಿ ಎಸ್ ಸಿಯಿಂದ ಕ್ರೈಸ್ ಹುದ್ದೆಗೆ ನೋಟಿಫಿಕೇಶನ್ ಆಗುತ್ತೆ. ಮುಂದುವರೆದು ಈ exactly P S T notification ಕೂಡ ಆಗುತ್ತೆ. ಪ್ಲಾಟಿನಿಯಂ ಅವ್ರ ಪ್ರಶ್ನೆ ಕೇಳ್ತಾ ಇದ್ದಾರೆ, ಏನು ನೋಟಿಫಿಕೇಶನ್ ಯಾವಾಗ, ಪಿ ಎಸ್ ನೋಟಿಫಿಕೇಶನ್ ಯಾವಾಗ ಅಂತ ಕೇಳ್ತಾ ಇದ್ದಾರೆ. ಸಿ ನೋಡ್ರಿ, ನೀವು ಅಫ್ಕೋರ್ಸ್ ನೋಟಿಫಿಕೇಶನ್ಗೆ ಬಹಳ ಮಂದಿ ವೇಟ್ ಮಾಡ್ತಾ ಇದ್ದೀರಿ, ಇನ್ಕ್ಲೂಡಿಂಗ್ ಎವ್ರಿ ಒನ್.
ಆದರೆ ನೀವು ನೋಟಿಫಿಕೇಶನ್ ವೇಟ್ ಮಾಡಬೇಡಿ ದಯವಿಟ್ಟು. ನಾನು ನಿಮ್ಗೆ ಸಜೆಸ್ಟ್ ಮಾಡೋದಷ್ಟೇ. ಈಗ ವಿದಿನ ಒಂದು ಏನು ಅಂದರೆ ಎರಡು ಸಾವಿರದ ಇಪ್ಪತ್ತಾರರ, ಓಕೆ, ಏನು ಏಪ್ರಿಲ್ ಒಳಗಾಗಿ ನೋಟಿಫಿಕೇಶನ್ಗಳು ಆಗ್ತಾವ. ಇವತ್ತಿನಿಂದ ಹಿಡ್ಕೊಂಡ್ರೆ ನಮಗೆ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಇದೆ, ಓಕೆನಾ? ಸೊ ಎರಡು ಸಾವಿರದ ಇಪ್ಪತ್ತಾರರಿಂದ ಏನು ಜನವರಿ ಫೆಬ್ರವರಿಯಿಂದ ಅಫ್ಕೋರ್ಸ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತೇನೆ. ಜಿಯಾನ್ ಅವರೇ, ನೀವು C T T paper one ಟೆ ಒನ್ ಟೆನ್ ಮಾಡಿದರೆ ಅಫ್ಕೋರ್ಸ್ ನೀವು ಚೆನ್ನಾಗಿ ಸ್ಕೋರ್ ಮಾಡಿರಿ, ಓಕೆನಾ? ಅದನ್ನು ಕಂಟಿನ್ಯೂ ಮಾಡಿರಿ. ಹಾಂ, ಅದು ಆರ್ ಕೆ ಅವರೇ ನೋಡ್ರಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಒಳಗಡೆ ನೋಟಿಫಿಕೇಶನ್ ಆಗಲ್ಲ ಅಂತೀರಲ್ಲ, ಅಫ್ಕೋರ್ಸ್ ಕ್ಲಿಯರ್ ಮಾಡ್ತಾರೆ, ಓಕೆ. ಅದು ಕೋರ್ಟ್ ಕೇಸ್ ಏನು ದೊಡ್ಡ ಕೆಲಸ, ದೊಡ್ಡ ಏನಲ್ಲ, because it's just ಏನು ಒಂದು two two to three hundred ಇದಾರೆ ಮೆಂಬರ್ಸ್. ಅವ್ರಿಗೆ ಉಳಿದವ್ರಿಗೆ ಅದೇ ಪೋಸ್ಟ್ದು ಯಾವುದೇ ಕೂಡ ಏನು ಕೊಟ್ಟಿಲ್ಲ ಅವರು, ಆರ್ಡರ್ ಕಾಪಿ ಏನು ಕೊಟ್ಟಿಲ್ಲ, ಓಕೆನಾ? How many post of physical education ಬಗ್ಗೆ non H K sir, if you know please tell me about it. See, physical education ಬಗ್ಗೆ ಹೇಳೋದಾದ್ರೆ it's a more than two hundred ಪೋಸ್ಟಸ್ಗಳು ಅದಾವ, ಓಕೆನಾ? It's a more than two hundred posts. But ಇದ್ರ ಬಗ್ಗೆ ಸರ್ಕಾರ ಕೂಲಂಕುಷವಾಗಿ ಇನ್ನೂ ಕೂಡ ಸ್ಟಡಿ ಮಾಡಿ ಹೆಚ್ಚಿನ ಪೋಸ್ಟ್ಗಳನ್ನು ಬಿಡಬೇಕಾಗಿದೆ, ಓಕೆನಾ? ಮತ್ತೆ ಏನ್ ಈಗ ನೋಡ್ರಿ, ಲಾಸ್ಟ್ ಇಯರ್ ಇದ್ದಂಥ ಡಾಕ್ ಏನು ಏನು ರಿಟೈರ್ಮೆಂಟ್ ಆದವರು ಆಗಿರ್ಬೋದು, ಮತ್ತೆ ಬೇರೆ ಅದರ್ ಥಿಂಗ್ ಆಗಿರ್ಬೋದು. ಸೊ ಈ ವರ್ಷ ಮತ್ತೆ ಸ್ವಲ್ಪ ಜಾಸ್ತಿ ಆಗಿರ್ತಾರೆ, ಓಕೆನಾ? ಸೊ ಅದಕ್ಕೋಸ್ಕರನೇ ನಿಮಗೆ ಸ್ವಲ್ಪ ವೇಟ್ ಮಾಡ್ರಿ, okay. It's more than two hundred ಇದಾವ ಯಾವುದು physical education. See, H K non H K ಅಂತ ಇಲ್ಲ, ಈಗ ಎರಡು ಕೂಡ ಆಗ್ತಾವ, ಓಕೆನಾ? ಎಚ್ ಕೆ ಮತ್ತು ನಾನ್ ಎಚ್ ಕೆ ಎರಡು ಕೂಡ ಆಗ್ತಾವ. ಇಲ್ಲಿ ಎಚ್ ಕೆಗೆ ಎಷ್ಟು ಪೋಸ್ಟ್ಗಳು ಇರ್ತಾವ, ಅಲ್ಲಿ ಕೂಡ ಎಚ್ ನಾನ್ ಎಚ್ ಕೆ ಕೂಡ ಅಷ್ಟೇ ಇರ್ತಾವ. Krishna, okay, yes yes of course ನೀವು ಹೇಳೋ ಸರಿ ಇದೆ. Play platinum, okay. Krishna Yadav sir ಅವ್ರು ಹೇಳ್ತಾ ಇದ್ದಾರೆ, ಸರ್ ಸೆಪ್ಟೆಂಬರ್ ಸಿಕ್ಸ್ ಬಗ್ಗೆ ಮೀಟಿಂಗ್ ಏನಿದ್ರು ಇದು ಆಯ್ತು. ಸಿ, ಅದು ನೋಡ್ರಿ, ಈಗ ಅಲ್ಲೇ ಅಗೇನ್ ಮತ್ತೆ ಆನ್ಲೈನಲ್ಲಿ ಫಿಕ್ಸ್ ಮಾಡೋದಾಗಿದೆ, ಆನ್ಲೈನ್ ಟಿ ಇ ಟಿನೇ ಆಗೋದಾಗಿದೆ, ಓಕೆನಾ? ಸೊ ಹಿಂಗಾಗಿ ಈ ಆನ್ಲೈನ್ ಪರೀಕ್ಷೆ ನಿಮ್ಗೆ ಎಷ್ಟು ಹಿಡಿಸುತ್ತೆ ಅಥವಾ ಬಿಡುತ್ತೆ ಗೊತ್ತಿಲ್ಲ, ಬಟ್ ಅದು ಅವ್ರು ಆನ್ಲೈನ್ ಒಳಗನೆ ಮಾಡ್ಲಿಕ್ಕೆ ಹೊಂಟಿದ್ದಾರೆ. ಹಾ, ನೀವು ಪಿ ಯು ಸಿ ಕಾಮರ್ಸ್ ಆಗಿದೆ, ಟಿ ಇ ಟಿ ಒಂದಾಗಿದೆ, ಪಿ ಎಸ್ ಟಿ ಬರಿಬೋದಾ? ಸಿ, ಇದ್ರ ಬಗ್ಗೆ ಡೀಟೇಲ್ ಆದಂಥ ನೋಟಿಫಿಕೇಶನ್ ಬಿಡಬೇಕಾಗಿದೆ, ನೀವು ವೇಟ್ ಮಾಡಿ, ಓಕೆನಾ? ಬಟ್ ಕಾಮರ್ಸ್ ಅವ್ರಿಗೆ ಸದ್ಯಕ್ಕೆ ಅವಕಾಶಗಳಿಲ್ಲ, but you have to wait for. ಯಾಕಂದ್ರೆ ನೋಡ್ರಿ, ಪಿ ಎಸ್ ನೋಟಿಫಿಕೇಶನ್ ಆಗದೆ more to ten to twelve years ಆಯಿತು. ಸೊ ಅದಕ್ಕೋಸ್ಕರನೇ it's a good information. Thank you Manjunath sir ಅದಾರ ಇಲ್ಲಿ, okay. Learn all in one ಅಂತ ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ. ಅವರು ನಮ್ಮ ಸ್ನೇಹಿತರು ಕೂಡ ಹೌದು, ನಾವು ಬಹಳ ಆತ್ಮೀಯರು. ಅವರು ಕೂಡ ಒಳ್ಳೆ ಒಳ್ಳೆ ವಿಷಯಗಳನ್ನು, ಕಂಟೆಂಟ್ಗಳನ್ನು ಕೊಡ್ತಾ ಇರ್ತಾರೆ. ದಯವಿಟ್ಟು ಅವ್ರ ಚಾನಲ್ ಕೂಡ ಫಾಲೋ ಮಾಡಿರಿ. ಲರ್ನ್ ಆಲ್ ಇನ್ ಒನ್ ಅಂತ ಇದೆ, ಓಕೆನಾ?
ಸೊ ಇವನ್ ವಿಶೇಷವಾಗಿ ಅವರು ಈ ಅನುದಾನಿತ ಶಾಲೆಗಾಗಿರ್ಬೋದು, ಟಿ ಇ ಟಿ ಪರೀಕ್ಷೆಗೆ ಅಥೆಂಟಿಕ್ಸ್ ಬುಕ್ಸ್ಗಳನ್ನು ಓದೋದಾಗಿರ್ಬೋದು, ಎಚ್ ಎಸ್ ಟಿ ಆರ್ ಬಗ್ಗೆ ಪರೀಕ್ಷೆ ಬಗ್ಗೆ ಏನು ಒಂದು ವಿಶ್ಲೇಷಣೆ ಆಗಿರ್ಬೋದು, ಹೀಗೆಲ್ಲ ಒಂದು ಉತ್ತಮವಾದ ಮಾಹಿತಿಯನ್ನು ಕೊಡ್ತಾರೆ. I really appreciate Manjunath sir. Okay, ನಾವು ಬಹಳ ಆತ್ಮೀಯರು. ಸೊ ದಯವಿಟ್ಟು ಅವ್ರದ್ದು ಕೂಡ ಚಾನಲ್ನ ಫಾಲೋ ಮಾಡಿರಿ. ನಿಮ್ಗೆ ಏನೋ ಡೌಟ್ಸ್ ಇದ್ರೂ ಕೂಡ ಪ್ಲೀಸ್ ಪ್ಲೀಸ್ ಅವರನ್ನು ಕೂಡ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Okay, P S T R ಯಾವಾಗ ಆಗುತ್ತೆ ಅಂತ ಕೇಳ್ತಾ ಇದ್ದೀರಿ. ನೋಡ್ರಿ, ಪಿ ಎಸ್ ಟಿ ಆರ್ ಮತ್ತು G P S T R ಈ ವರ್ಷ ಸದ್ಯಕ್ಕೆ ಓಕೆ ಡಿಸೆಂಬರ್ ಒಳಗಾಗಿನೇ ಆಗೋದು ಬಹಳ ಡೌಟ್ ಇದೆ, ನೈಂಟಿ ಪರ್ಸೆಂಟ್ ಡೌಟ್ ಇದೆ. ಸೊ ಬೇರೆ ಬೇರೆ ಕಾರಣಗಳಿದಾವೆ, ಎಲ್ಲ ಕಾರಣಗಳನ್ನ ನಿಮ್ಗೆ ಹೇಳುವಂಥ ಅವಶ್ಯಕತೆ ಇಲ್ಲ. ಓಕೆ, ಅದು ತಾಲೂಕ್ ಪಂಚಾಯತಿ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತಿಯಿಂದ ಹಿಡ್ಕೊಂಡಾಗಿರ್ಬೋದು, ಬಡ್ತಿ ಕೊಡುವಂಥ ವಿಷಯದಾಗಿರ್ಬೋದು, ಕೋರ್ಟ್ ಕೇಸ್ ಇದ್ದ ವಿಷಯದಾಗಿರ್ಬೋದು, ಆ್ಯಂಡ್ ಅದರ್ ಥಿಂಗ್ಸ್. ಶಾಲಾ ಶಿಕ್ಷಣದೊಳಗಡೆ ಬೇರೆ ಬೇರೆ ಸಮಸ್ಯೆಗಳು ಕೂಡ ಅದಾವ. ಅದು ಮತ್ತೆ ಟಿ ಇ ಟಿ ಪರೀಕ್ಷೆ ಆಗೋದು ಇಡು ಆಗಿರ್ಬೋದು. ಸೊ ಟಿ ಇ ಟಿ ಪರೀಕ್ಷೆಯನ್ನು ಮೊದಲು ಮಾಡಿಕೊಂಡು ಆಮೇಲೆ ನಿಮಗೆ ಇವೇನು ಉಳಿದಂಥದ್ದು ಎಲ್ಲ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ ಪ್ರಕಾರ. Yes, G P S T R seventy eight post ಇದೆ. G P S T R post ಜಾಸ್ತಿ ಆಗುತ್ತಾ ಅಂತ ಹೇಳ್ತಾ ಇದ್ದಾರೆ. ಅಫ್ಕೋರ್ಸ್ ಸಿ ನೋಡ್ರಿ, ಇದು ಏನು G P S seventy eight post ಏನಿದೆ, ಸೊ ಇವು ಅಷ್ಟೇ ಇಲ್ಲ, ಜಾಸ್ತಿ ಆಗಿದೆ. ಓಕೆ, ನೀವೇನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ಅಂತ ನಾನು ಹೇಳ್ತೇನೆ. ಅಫ್ಕೋರ್ಸ್ ಜಾಸ್ತಿ ಮಾಡ್ತಾರೆ, ಅಫ್ಕೋರ್ಸ್ ಜಾಸ್ತಿ ಮಾಡ್ತಾರೆ. ಪ್ರವೀಣ್ ಅವ್ರು ಕೇಳ್ತಾ ಇದ್ರೆ ಟಿ ಟಿ ನೋಟಿಫಿಕೇಶನ್ ಯಾವಾಗ ಆಗುತ್ತೆ ಅಂತ ಹೇಳ್ತಿದ್ರಿ. ನೋಡ್ರಿ, ಒಂದು ಮಾತು ಹೇಳ್ತೀನಿ, ಟಿ ಟಿ ನೋಟಿಫಿಕೇಶನ್ ಈಗ ವಿದಿನ್ ಒನ್ ಟೂ ಮಂತ್ಸ್ ಒಳಗೆ ಆಗುವಂಥ ಬಹಳ ಚಾನ್ಸ್ ಇದೆ. ಓಕೆನಾ? ಯಾಕಂದ್ರೆ ಮೊದಲಿಗೆ ಟಿ ಟಿ ಮಾಡಿ ಉಳಿದಂಥ ನೋಟಿಫಿಕೇಶನ್ ಕ್ಲಿಯರ್ ಮಾಡ್ತಾರೆ ಅವ್ರು. ಇದು ಈ ಟಿ ಟಿ ಒಂದ್ಸಲ ಏನೋ ಬರೆದ್ರಿ ಅಂತ ತಿಳ್ಕೊರಿ, ಮತ್ತೆ ನೆಕ್ಸ್ಟ್ ಒಂದು ವರ್ಷದವರೆಗೆ ಕರೆಯಂಗಿಲ್ಲ ಅವರು. ನಾನು ಇಲ್ಲೇ ಹೇಳ್ತೇನೆ ನಿಮಗೆ. ಸೊ ಅದಕ್ಕೋಸ್ಕರ ಮೊದಲಿಗೆ ಟಿ ಟಿ, ಆಮೇಲೆ G P S T R. ಓಕೆನಾ? ಎಸ್ ಎಸ್ ಕ್ರೈಸ್ ಅಫ್ಕೋರ್ಸ್ ನೀವು ಮಾಡ್ಬೋದು, ಕ್ರೈಸ್ಗೆ ತಯಾರಿ ಮಾಡ್ಕೋರಿ. ಓಕೆನಾ? ಕ್ರೈಸ್ ಬಹಳ ಇಂಪಾರ್ಟೆಂಟ್ ಇದೆ, ನೀವು ಮಾಡ್ಕೋಬೋದು. ಓಕೆ ಸರ್, ನಿಮ್ಮ ನನಗೆ ಭಯ ಆಯಿತು ಆಗಿತ್ತು ಸರ್, ನಾನು ಬಿ ಎಡ್ ಮಾಡಿದ ಮೇಲೆ ಟೀಚರ್ ಆಗ್ತೀನಿ ಇಲ್ವೋ ಅಂತ, ಅವರು ಕಾಲ್ ಮಾಡ್ತಾರೋ ಇಲ್ವೋ ಅಂತ. Thank you sir. Okay, thank you ನಿಮಗೂ ಕೂಡ. ಜಾಸ್ತಿ ಆಗ್ತಾವೆ ಜಿ ಪಿ ಎಸ್ ಟಿ ಪೋಸ್ಟ್ಗಳು ಕೂಡ ಜಾಸ್ತಿ ಆಗ್ತದೆ. ಫಸ್ಟಿಗೆ ಟಿ ಇ ಟಿ ಆಗ್ತದೆ, ಉಳಿದೆಲ್ಲ ನೆಕ್ಸ್ಟ್ ಆಗ್ತವೆ. ಎಚ್ ಎಸ್ ಟಿ ಆರ್ ಕರೀತಾರ, ಎಚ್ ಎಸ್ ಟಿ ಆರ್ ಕರೀತಾರೆ. ನೀವು ಅನ್ಕೊಂಡಂಗೆ ಎಚ್ ಎಸ್ ಟಿ ಆರ್ ಕೂಡ ಕಾಲ್ಫಾರ್ಮ್ ಇದೆ, ಹೈಸ್ಕೂಲ್ ಶಿಕ್ಷಕರ ನೇಮಕಾತಿ ಕೂಡ ಇದೆ, ನೇರ ನೇಮಕಾತಿ ಇದೆ. ಆ ಟಿ ಇ ಟಿ ಇನ್ಫಾರ್ಮೇಷನ್ ಅಂತಂದರೆ ಟಿ ಇ ಟಿ ಆನ್ಲೈನ್ ಆಗ್ತದೆ. ಓಕೆ, ವಿದಿನ್ ಒಂದು ಟೂ ಮಂತ್ಸ್ ಒಳಗೆ. ನಿಮ್ಗೆ ಏನೋ ಪ್ರಶ್ನೆಗಳಿದ್ರು ಕೂಡ ದಯವಿಟ್ಟು ಪ್ರಶ್ನೆಗಳನ್ನು ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಹಾಕೋದ್ರ ಮುಖಾಂತರ ನೀವು ಉತ್ತರಗಳನ್ನು ಪಡಿಬಹುದು. Okay, yes ಸರ್ ನಮ್ಮದು ಇನ್ನೂ ಬಿ ಎಡ್ ಫೋರ್ತ್ ಸೆಮಿಸ್ಟರಲ್ಲಿ ಅದೀವಿ, ನಂದು ಕಂಪ್ಲೀಟ್ ಆಗೋದು ಜನವರಿಲಿ ಆಗುತ್ತೆ. ಪುನೀತ್ ಅವರೇ ನೋಡ್ರಿ, ನಿಮ್ಮದು ನೀವು ಬಿ ಎಡ್ ಫೋರ್ತ್ ಸೆಮಿಸ್ಟರ್ ಇದ್ದೀರಿ, ಜನವರಿಲಿ ಆಗುತ್ತೆ ಅಂತಂದರೆ ಈಗ ನೀವು ಟಿ ಇ ಟಿ ಕರೀತಾರೆ, ಟಿ ಇ ಟಿ ಬರೀರಿ, ಓಕೆನಾ? ಟಿ ಇ ಟಿ ಬರೀರಿ, ಚೆನ್ನಾಗಿ ಓದ್ಕೊಂತ ಇರಿ ಇವಾಗ್ಲಿಂದಲೇ. ನೀವು ಫಸ್ಟ್ ಅಟೆಂಪ್ಟ್ ಅಂತ ಏನು ನೆಗ್ಲೆಕ್ಟ್ ಮಾಡುವಂಥ ಅವಶ್ಯಕತೆ ಇಲ್ಲ. ಟಿ ಇ ಟಿ ಬರೀರಿ, ಬರೆದು ಕಾಸ ಒಳ್ಳೆಯ ಅನುಭವನ ಪಡೀರಿ. ಒಂದು ವೇಳೆ ನಿಮ್ಗೆ ಅವಕಾಶ ಸಿಕ್ಕರೆ ದಯವಿಟ್ಟು ಚೆನ್ನಾಗಿ ಏನು ಸಿ ಇ ಟಿ ಪರೀಕ್ಷೆದು ಬರೀರಿ. ಇಲ್ಲ ನೀವು ನಿಮಗೆ G P S T H S T R ಏನೋ ಸಿಗಲಿಲ್ಲ ಅಂತಂದರೆ ನೋ ವರೀಸ್, ನಿಮಗೆ ಮುಂದಿನ ಬಾರಿ ಮತ್ತೊಂದ್ಸಲ ಅವಕಾಶ ಸಿಗ್ತದೆ. ಫಸ್ಟ್ ಅಟೆಂಪ್ಟ್ ಒಳಗೆ ನೀವು ಕ್ಲಿಯರ್ ಮಾಡ್ಕೋಬೋದು. ಟೆಂಡರ್ ಪ್ರಕ್ರಿಯೆ ಮುಗೀತಾ ಸರ್ ಟೆಟ್ದು ಅಂತ ಕೇಳ್ತಾ ಇದ್ದಾರೆ. ಸಿ, ಆ ಟೆಂಡರ್ ಪ್ರಕ್ರಿಯೆ ಬಗ್ಗೆನೇ ಕೂಡ ನಿನ್ನೆ ಪ್ರತಿಕ್ರಿಯೆ ಸಿಕ್ಕಿದೆ, ಓಕೆನಾ? ಆಲ್ಮೋಸ್ಟ್ ಮುಗಿದಿದೆ, ಅದಕ್ಕೆ ಕಮಿಷನರು ಕೂಡ ಸೈನ್ ಮಾಡಬೇಕಾದಂತ ಬಂದಿದೆ ಅಂತ ಹೇಳ್ಬೋದು. ಎಚ್ ಕೆಗೆ ಹಾಕ್ಬೋದಾ? ಎಸ್, ಅಫ್ಕೋರ್ಸ್ ನೀವು ಗೀತಾ ಅವರೇ ಎಚ್ ಕೆಗೆ ಹಾಕ್ಬೋದು, ಇಪ್ಪತ್ತು ಪರ್ಸೆಂಟ್ ಇರ್ತದೆ, ಓಕೆನಾ? ನೀವು ಹಾಕ್ಬೋದು. ಟಿ ಇ ಟಿ ಎಕ್ಸಾಮ್ ಯಾವ ರೀತಿ ಮಾಡ್ತಾರೆ ಅಂತ ಕೇಳ್ತಿದ್ದೀರಿ. ಆನ್ಲೈನ್ ಪರೀಕ್ಷೆ ಒಳಗೆ ಮಾಡ್ತಾರೆ ಟಿ ಇ ಟಿ ಪರೀಕ್ಷೆನ, ಆನ್ಲೈನ್ ಮುಖಾಂತರ ಆಗ್ತದೆ. ಮತ್ತೆ ಅದು ಪರೀಕ್ಷೆ ಹೆಂಗಂತಂದ್ರೆ ನಿಮಗೆ ಏನು ಈ ಆಫ್ಲೈನ್ ಒಳಗಡೆ ಸಿಗುವಂಥ ಎಲ್ಲ ಸೌಲಭ್ಯಗಳು ಕೂಡ ಅಲ್ಲಿ ಸಿಗ್ತಾವ. ಬಟ್ ಆದರೆ ಏನಿರ್ತದೆ, ಪರೀಕ್ಷೆ ಆನ್ಲೈನ್ ಒಳಗೆ ಇರೋದ್ರಿಂದ ಸ್ವಲ್ಪ ನಿಮ್ಗೆ ಓದಲಿಕ್ಕೆ ಈ ಒಂದು ಸ್ಕ್ರೀನ್ ಮುಖಾಂತರ ತ್ರಾಸ ಆಗ್ಬಹುದು, ಮೀನ್ಸ್ ಕಷ್ಟ ಆಗ್ಬೋದು. ಬಟ್ ಡೆಫಿನೆಟ್ ಆಗಿ ಹೇಳ್ತೀನಿ ನಾನು ನಿಮಗೆ, ಪಾರದರ್ಶಕವಾಗಿ ರಿಸಲ್ಟನ್ನು ಬೇಗನೆ ಆಗಿರ್ಬೋದು, ಯಾವುದೇ ನಕಲಿಗೆ ನಕಲು ಮಾಡಲಿಕ್ಕೆ ಅಲ್ಲಿ ಅವಕಾಶ ಕೊಡದೇ ಇರಂಗಿಲ್ಲ. Sir you are so humble, thank you, thank you so much madam, ನಿಮಗೂ ಕೂಡ. ಜ್ಯೋತಿ ಚಂದ್ರ ಅವ್ರು ಹೇಳ್ತಾರೆ ಪಿ ಎಸ್ ಟಿ ಆರ್ಗೆ ಪಿ ಯು ಸಿನಲ್ಲಿ arts and social science maths paper ಒನ್ಗೆ pass P S T ಆರ್ಗೆ apply ಆಗುತ್ತಾ? ಮ್ಯಾಥ್ಸ್ ಅವ್ರಿಗೆ ಬರಂಗಿಲ್ಲ, ನೀವು ಸೋಷಿಯಲ್ ನೀವು ಟ್ರೈ ಮಾಡ್ಬೋದು, ಸೋಷಿಯಲ್ ಬರ್ತದೆ, ಓಕೆನಾ? ಮ್ಯಾಥ್ಸ್ ನಿಮಗೆ ಬರಂಗಿಲ್ಲ, because ನೀವು ಪಿ ಯು ಸಿ ಆರ್ಟ್ಸ್ ಆಗಿ ನೀವು ಹೆಂಗೆ ಮ್ಯಾಥ್ಸ್ ಹೋಗ್ಲಿಕ್ಕೆ ಸಾಧ್ಯ ಇದೆ, ಓಕೆನಾ? How to prepare for short term ಅಂತ ಕೇಳ್ತಿದ್ರಿ. ಶಾರ್ಟ್ ಟರ್ಮ್ಗೆ ನೀವು ಲಾಂಗ್ ಟರ್ಮ್ ಶಾರ್ಟ್ ಟರ್ಮ್ ಅನ್ನ ಗೋಲ್ ಮಾಡ್ಕೊರಿ. ಫಸ್ಟಿಗೆ ನೀವು ಏನು ಮಾಡಬೇಕು, ಒಂದು ಡೇಗೆ ನೀವು ಗೋಲ್ ಹಾಕೋಬೇಕಾಗತ್ತೆ, ಆಮೇಲೆ ಒಂದು ವೀಕಿಗೆ ನೀವು ಹಾಕೋಬೇಕಾಗತ್ತೆ, ಆಮೇಲೆ ಒಂದು ಮಂತ್ಲಿ ಅಂತ ಹಾಕೋಬೇಕಾಗತ್ತೆ. ಡೇ, ವೀಕ್ಲಿ ಮತ್ತು ಮಂತ್ಲಿ ಅಂತ ಇವಿಷ್ಟು ನಿಮಗೆ ನೀವು ರಿಗರಸ್ ಆಗಿ ನೀವು ಹಾಕ್ತಾ ಮಾಡ್ತಾ ಓದ್ತಾ ಹೋದ್ರೆ ಅಫ್ಕೋರ್ಸ್ ನೀವು ಮಾಡ್ತಾ ಇರೋದು ಓಕೆ, ನೀವೇನು ಓದ್ತಾ ಇದ್ದೀರಿ ಅದು ಖಂಡಿತವಾಗ್ಲೂ ಕೂಡ ಸಕ್ಸಸ್ ಆಗುತ್ತೆ. ಹಾಕುವಂಥ ಗೋಲ್ ಅದ್ರ ಜೊತೆಗೆ ನೀವು ಮಾಡುವಂಥ ತೆಗೆದುಕೊಳ್ಳುವಂಥ ಆ್ಯಕ್ಷನ್ಸ್ಗಳು ಸರಿಯಾಗಿರ್ಬೇಕಷ್ಟೆ.
ಡಿಗ್ರಿ ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡ್ತಾರೆ, ಅದ್ರ ಬಗ್ಗೆ ಸರ್ಕಾರದೊಳಗಡೆ ಚರ್ಚೆ ಆಗ್ತಾ ಇದೆ. ಓಕೆ, ಇಲ್ಲಿ ರಿಮೂವ್ ಆಗ್ಬಹುದು, ಇಲ್ಲ ಅಂತಂದ್ರೆ ಕಡಿಮೆನೂ ಆಗ್ಬಹುದು. ಓಕೆನಾ? ಇಲ್ಲ ಅಂತಂದ್ರೆ ಈಗ ಎಷ್ಟಿದೆ ಅಷ್ಟೇನು ಕೂಡ ಇರ್ಬೋದು. ಬಟ್ ಇದ್ರ ಬಗ್ಗೆ ಈ ಕಮಿಷನರ್ ಸಾಹೇಬರು ಕೂಡ ಇದ್ರ ಬಗ್ಗೆ ಚರ್ಚೆ ಮಾಡ್ತಾ ಇದ್ದಾರೆ. ಓಕೆನಾ? ಇಲ್ಲಿ ಎಲ್ಲ ಆಸ್ಪಿರೆಂಟ್ಸ್ದು ಕೆಲವೊಂದಿಷ್ಟು ಆಸ್ಪಿರೆಂಟ್ಸು ತೆಗಿಬೇಕಂತಿದೆ, ಕೆಲವೊಬ್ರು ತೆಗಿಬಾರ್ದಂತಿದೆ. ಯಾರ್ದು ಹೆಚ್ಚಿಗೆ ಇದೆ ಅವರು ಅಂದ್ರೆ ಬ್ಯಾಕಪ್ ಸ್ಕೋರ್ ಹೆಚ್ಚಿಗೆ ಇದೆ ಅವ್ರು ತೆಗಿಬಾರಂತಾರೆ, ಯಾರ್ದು ಕಡಿಮೆ ಇದೆ ಅಫ್ಕೋರ್ಸ್ ಅವ್ರು ತೆಗೀರಿ ಅಂತಾರೆ. ಸೊ ಇದು ಆ, ಏನು ವಿದ್ಯಾರ್ಥಿಗಳು ಕೂಡ ಬಹಳ ಗೊಂದಲ ಆಗಿದೆ. ಆಲ್ಮೋಸ್ಟ್ ಇದು ಇನ್ನೊಂದು C and R rule within ಒಂದು ಒನ್ ಮಂತ್ ಒಳಗೆ ನಿಮಗೆ ಗೊತ್ತಾಗುತ್ತೆ. ಹೌದ್ರಿ, ನೀವೇನಾದ್ರೂ ಈ ಕಷ್ಟಪಟ್ಟು ಅನ್ನೋಕ್ಕಿಂತ ಇಷ್ಟಪಟ್ಟು ಇವಾಗಿಂದನೇ ನೀವು ಮೊದಲಿಗೆ ಈಗ ನೀವು ಎಲಿಜಿಬಿಲಿಟಿ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡ್ರಿ. ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ಅದು ಸೆಂಟ್ರಲ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಆಗಿರ್ಬೋದು, ಕರ್ನಾಟಕ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್, ನೀವು ಇಷ್ಟಪಟ್ಟು ಇವಾಗಿಂದನೇ ಪ್ರಾರಂಭ ಮಾಡಿದರೆ ನೀವು ಫಸ್ಟ್ ಮೊದಲನೇ ಪ್ರಯತ್ನದೊಳಗಡೆ ಗೌರ್ಮೆಂಟ್ ಟೀಚರ್ ಆಗ್ಬೋದು. ಓಕೆನಾ? ಎಸ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಬತ್ತೈದು ಆಗಿದೆ. ಈ ಸಲ ಪಾಸ್ ಮಾಡ್ಕೋತೀನಿ ಸರ್, ಕಾನ್ಫಿಡೆನ್ಸ್ ಬಂದಿದೆ. ನಾನು ನಮ್ಮ ನಮ್ಮದು ಬಿ ಎಡ್ ಕಂಪ್ಲೀಟ್ ಆಗುತ್ತೆ ಜಿ ಪಿ ಎಸ್ ಸಿ ಆದರೆ. ಹಾಗೇನಿಲ್ಲ ಪುನೀತ್ ಅವರೇ, ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ, ನಿಮಗೆ ಅವಕಾಶ ಸಿಗತ್ತೆ. ಓಕೆನಾ? ಅವಕಾಶ ಸಿಗ್ತದೆ. ಕೆಲವೊಂದು ಬಾರಿ ಹೇಳಲಿಕ್ಕೇನು ಕೂಡ ಬರಂಗಿಲ್ಲ, ಬಟ್ ನಿಮಗೆ ಟಿ ಇ ಟಿ ಪರೀಕ್ಷೆ ಅವಕಾಶ ಸಿಗ್ತದೆ. ಅದ್ರ ಬಗ್ಗೆ ಈಗ ಸ್ಕೋರ್ ಜಾಸ್ತಿ ಮಾಡ್ಕೊರಿ ನೀವು. ಓಕೆ, ಇಂಗ್ಲೀಷ್ ಮೆಥಡ್ ನಿಮ್ಮದು ಇಂಗ್ಲೀಷ್ ಟಫ್ ಇರುತ್ತಾ ಅಂತ ಕೇಳ್ತಿದ್ರಿ. ಯಾವುದು ಟಫ್ ಅಲ್ಲ. ಓಕೆ, ಇಂಗ್ಲೀಷ್ ಟಫ್ ಅಲ್ಲ. ನಿಮಗೆ ಬೇಸಿಕ್ ಇಂಗ್ಲೀಷ್ ಒಂದು ಪ್ಯಾರಾಗ್ರಾಫ್ ಮಾಡ್ಲಿಕ್ಕೆ ಬರಬೇಕು, ಲಿಟಲ್ ಬಿಟ್ ಅದು ಬೇಸಿಕ್ ಬರಬೇಕು, ಬರೀಲಿಕ್ಕೆ ಬರಬೇಕು. ಬೇಸಿಕ್ ನೀವು ಸೆಂಟೆನ್ಸನ್ನು ಒಂದು ತಕ್ಷಣನೇ ಓದಿದ ತಕ್ಷಣ ನಿಮ್ಗೆ ಅರ್ಥ ಮಾಡ್ಕೊಳಿಕ್ಕೆ ಬರಬೇಕು. ಅದೇ ರೀತಿಯಾಗಿ ನೀವು ಗ್ರಾಮರ್ ಒಳಗೆ ಚೆನ್ನಾಗಿರಬೇಕು, ಮತ್ತು ರೀಡಿಂಗ್ ಅಂದರೆ ಕಂಪೋಸಿಷನ್ ಒಳಗೆ ಚೆನ್ನಾಗಿರಬೇಕು, ಲ್ಯಾಂಗ್ವೇಜ್ ಅಂಡ್ ಫಂಕ್ಷನ್ಸ್ ಒಳಗೆ ಚೆನ್ನಾಗಿರಬೇಕಾಗತ್ತೆ. ಅದೇ ರೀತಿಯಾಗಿ ನಿಮಗೆ ಸ್ವಲ್ಪ ಲಿಟಲ್ ಬಿಟ್ ಲಿಟಲ್ ಬಿಟ್ ಏನಿರಬೇಕು, ಸ್ವಲ್ಪ ನಿಮಗೆ ಲಿಟ್ರೇಚರ್ ಜೊತೆಗೆ ಜಿ ಕೆನು ಕೂಡ ಗೊತ್ತಿರಬೇಕು. ನೀವು ಅಫ್ಕೋರ್ಸ್ ಹಂಗೆ ಮಾಡಿದರೆ ಓದಿದರೆ ನೀವು ಪಾಸ್ ಆಗೇ ಆಗ್ತೀರಿ, ಟಫ್ ಏನಲ್ಲ. ಎಸ್ ಎಚ್ ಆರ್ಗೆ ಪಿ ಜಿ ಏನಿಲ್ವಾ ಅಂತ ಕೇಳ್ತಾ ಇದ್ರಿ. ಹೈಸ್ಕೂಲ್ಗೆ ಪಿ ಜಿ ಸದ್ಯಕ್ಕೆ ಅವಶ್ಯಕತೆ ಇಲ್ಲ. ನೋಟಿಫಿಕೇಶನ್ ಯಾವಾಗ ಬ್ರದರ್ ಟಿ ಇ ಟಿ? ವಿದಿನ್ ಒಂದು ಟೂ ಮಂತ್ಸ್ ಒಳಗೆ. Non H K P S T R post ಎಷ್ಟು ಇರಬಹುದು ಅಂತ ಕೇಳ್ತಾ ಇದ್ದೀರಿ. P S T R post ಬಗ್ಗೆ ಮತ್ತು G P S T R post ಬಗ್ಗೆ ಸರ್ಕಾರದೊಳಗಡೆ ಇನ್ನೂ ಕೂಡ ಮಾಹಿತಿಯನ್ನು ತರಿಸ್ಕೊಳ್ತಾ ಇದ್ದಾರೆ. But almost it's a more than four thousand to five thousand H ಕೆದೊಳಗೆ ಸಬ್ಸ್ ಅಷ್ಟೇ ಇದೆ. ಓಕೆನಾ? ಬಯೋಸೈನ್ಸ್ ಕಾಲ್ ಮಾಡ್ತಾರೆ, ಅಫ್ಕೋರ್ಸ್ ಬಯೋಸೈನ್ಸ್ ಇದೆ ಜಾಫರ್ ಅವರೇ. ಬಿ ಎಡ್ ಅವರು ಪೇಪರ್ ಆದವರು ಪಿ ಎಸ್ ಟಿ ಬರಿಬೋದಾ? ಬರೀಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಸರ್ಕಾರದೊಳಗೆ ನೀವು ಮನವಿ ಕೊಟ್ಟರೆ ಸಿ ಎಂಡ್ ಆರ್ ಅಲ್ಲೂ ಸಿ ಎಂಡ್ ಆರ್ ಅನ್ನ ನಿಮಗೆ ನಾವು ಚೇಂಜಸ್ ಮಾಡಬಹುದು.
ಸಿ ಎಚ್ ಕೆ ಸ್ಟೂಡೆಂಟ್ಸ್ಗೆ ನಾನ್ ಎಚ್ ಕೆ ರಿಕ್ರೂಟ್ಮೆಂಟ್ಗೆ ಅಪ್ಲೈ ಮಾಡಿದ್ರೆ ಅಷ್ಟು ಎಷ್ಟು ಪರ್ಸೆಂಟೇಜ್ ಪೋಸ್ಟ್ ಸಿಗ್ತಾವ? ಸಿ ಸುಷ್ಮಾ ಅವರೇ, ಆಲ್ಮೋಸ್ಟ್ ನಿಮ್ಮನ್ನ ಒಂದು ಹೆಂಗಂದ್ರೆ ಎಚ್ ಕೆ ಸ್ಟೂಡೆಂಟ್ ಅನ್ನ ನಾನ್ ಎಚ್ ಕೆದವ್ರು ಅಪ್ಲೈ ಮಾಡಿದ್ರೆ ನೀವು ನಾನ್ ಎಚ್ ಕೆ ಅಂತಾನೆ ಕನ್ಸಿಡರ್ ಮಾಡಿ ಎಲ್ಲ ಪೋಸ್ಟ್ ಒಳಗೆ ನೀವು ಕಾಂಪಿಟೇಟ್ ಮಾಡ್ಬೋದು, ಅದೇನು ಸಮಸ್ಯೆ ಇಲ್ಲ. ಬಟ್ ನಾನ್ ಎಚ್ ಕೆದವರು ಎಚ್ ಕೆಗೆ ಬಂದು ಕಾಂಪಿಟೇಷನ್ ಮಾಡ್ಬೇಕಂದ್ರೆ ಟ್ವೆಂಟಿ ಪರ್ಸೆಂಟ್ ಏನು ಹುದ್ದೆಗಳು ಮಾತ್ರ ಅವ್ರಿಗೆ ಇರ್ತಾವೆ. ಯಾರಿಗೆ? ಎಚ್ ಕೆದವರಿಗೆ. ಸೊ ಅದಕ್ಕೋಸ್ಕರ. Good morning, good morning sir. ನಂದು ಡಿಗ್ರಿ ಸ್ಕೋರ್ ಓನ್ಲಿ ಸೆವೆಂಟಿ ತ್ರೀ ಅಷ್ಟೇ ಬಂದೆ, ಬ್ಯಾಕಪ್ ಸ್ಕೋರ್ ಏನಾದರೂ ತೊಗೊಂಡ್ರೆ ಕಷ್ಟ ಆಗುತ್ತೆ. ಸಿ ಈಗ ನೀವು ಬ್ಯಾಕಪ್ ಸ್ಕೋರ್ ಬಗ್ಗೆ ಯಾಕೆ ಚಿಂತೆ ಮಾಡ್ತೀರಿ ನೀವು, ಓಕೆನಾ? ಸೊ ಇರುವಂಥ ಟಿ ಇ ಟಿ ಪರೀಕ್ಷೆಯೊಳಗೆ, ಇರುವಂಥ ಸಿ ಇ ಟಿ ಪರೀಕ್ಷೆ ಒಳಗೂ ಕೂಡ ಥಿಂಕ್ ಮಾಡ್ರಲ್ಲ, ಕೈಯಾಗ ಏನಿದೆ ಅದ್ರ ಬಗ್ಗೆ ನಾವು ವಿಚಾರ ಮಾಡಬೇಕು. ಇಲ್ದ್ರ ಬಗ್ಗೆ ವಿಚಾರ ಮಾಡಿದರೆ ಏನೂ ಕೂಡ ವ್ಯರ್ಥ ಅಂತ ಎಲ್ಲ, ಓಕೆನಾ? ಬ್ಯಾಕಪ್ ಸ್ಕೋರ್ ರಿಮೂವ್ ಮಾಡೋದು ಬಿಡೋದು ಸರ್ಕಾರದ ಮಟ್ಟದೊಳಗೆ ಚರ್ಚೆ ಆಗ್ತಾ ಇದೆ, ಅದ್ರ ಬಗ್ಗೆ ನೀವೇನು ಥಿಂಕ್ ಮಾಡೋದು ಬೇಡ. ಒಂದ್ ವೇಳೆ ನೀವು ಥಿಂಕ್ ಮಾಡಿದ್ರೆ ನಾನೇನಾದರೂ ರಿಮೂವ್ ಮಾಡ್ತೀನಿ ಅಥವಾ ಅದನ್ನ ಇಟ್ಕೊಳ್ತೀನಿ ಅನ್ನುವಂಥ ವಿಚಾರ ಮೀನ್ಸ್ ಶಕ್ತಿ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. English method notes send me sir ಅಂತ ಕೇಳ್ತಾರೆ, chapter wise send me. So I don't have a separate or method wise ಏನು ನೋಟ್ಸ್ ಇಲ್ಲ ನನ್ನ ಕಡೆ ಸದ್ಯಕ್ಕೆ. ಬಟ್ ಇದ್ರೆ ನಾನು ನಿಮಗೆ ಡೆಫಿನೆಟ್ ಆಗಿ ಹೇಳ್ತೀನಿ, ಕಳಿಸೇ ಕಳಿಸ್ತೀನಿ, ಓಕೆನಾ? ನೀವೇನು ಭಯ ಪಡುವಂಥ ಅವಶ್ಯಕತೆ ಇಲ್ಲ. Yes, P S G P T post ಆಗುತ್ತೆ ಅಂತ ಕೇಳಿದ್ರಿ. ಟಿ ಟಿ ಆಗುತ್ತೆ ವಿತಿನ್ ಒಂದು ಟೂ ಮಂತ್ಸ್ ಒಳಗೆ. ಸರ್ ಇನ್ನೊಂದು question pay questions H S T ಎಷ್ಟು ಮಾಡಿದರೆ ಎಲಿಜಿಬಲ್ ಸರ್ ಇಂಗ್ಲೀಷಿಗೆ ಅಂತ ಕೇಳ್ತಾ ಇದೆ. ಜಿ ಪಿ ಟಿ ಒಳಗಡೆ ನೀವು ಮೋರ್ ದೆನ್ ಡಿಸ್ಕ್ರಿಪ್ಟಿವ್ ಒಳಗಡೆ ಇಷ್ಟು ಎಲಿಜಿಬಲ್ ಅಂತ ಇರ್ತದೆ, ಮೋರ್ ದೆನ್ ಸಿಕ್ಸ್ಟಿ ಅಂತ, ಸಿಕ್ಸ್ಟಿ ನೈಂಟಿ ಪರ್ಸೆಂಟ್ ಅಂತ ಇರ್ತದೆ. It's you need to qualify. ಈಗ ಒನ್ ಫಿಫ್ಟಿಗೆ ಕನಿಷ್ಠ ಆದರೂ ಕೂಡ ನೀವು ಒಂದು ಏನು plus M C Q plus written ಒಳಗೆ ಇಷ್ಟು ತೊಗೋಬೇಕಂತ ಇರ್ತದೆ. So more than to seventy marks ಜಾಸ್ತಿ ಇರಬೇಕು ನಿಮಗೆ. ಫಿಫ್ಟಿ ಎಮ್ ಸಿ ಕ್ಯೂ ಇದ್ದರೆ ಒಂದು ಟ್ವೆಂಟಿ ನೀವು ರೈಟಿಂಗ್ ಒಳಗೆ ತೊಗೊಂಡ್ರು ಕೂಡ you are eligible. But the thing is competition ಹೆಚ್ಚಿಗೆ ಇರೋದ್ರಿಂದ ನೀವೇನು ಮಾಡಬೇಕು, ಹೆಚ್ಚಿಗೆ ಸ್ಕೋರ್ ಮಾಡಲಿಕ್ಕೆ ಪ್ರಯತ್ನ ಪಡಬೇಕು ಅಷ್ಟೇ ನಾನು ನಿಮಗೆ ಹೇಳೋದು. ಪರವಾಗಿಲ್ಲ, ನೀವು ಓದಿ, ಪರವಾಗಿಲ್ಲ, ಆಗುತ್ತೆ. ನೀವು ಬ್ಯಾಕಪ್ ಸ್ಕೋರ್ ಬಗ್ಗೆ ಚಿಂತೆ ಮಾಡಬೇಡ್ರಿ, ನಿಮಗೆ ನಾನು ಅದನ್ನೇ ಸಜೆಸ್ಟ್ ಮಾಡ್ತೀನಿ, ಓಕೆನಾ? P S T R B Ed ಅವರು ಬರಿಬೋದಾ? ಬರಲಿಕ್ಕೆ ಬಿ ಎಸ್ ಟಿ ಆರ್ಗೆ ಬಿ ಎಡ್ ಅವರು ಬರಿಬೋದು, ಬಟ್ ಸರ್ಕಾರ ಮಟ್ಟದೊಳಗೆ ಅದು ಕೂಡ ಗೊಂದಲ ಇದೆ, ಅದನ್ನು ಅವರು ತಿದ್ದುಪಡಿ ಮಾಡಿದಾಗ ಮಾತ್ರ ಅವಕಾಶ ಸಿಗುತ್ತೆ. ಈಗ ನೋಡ್ರಿ, ಇಲ್ಲಿ ಆರು ಜನ ಸಾರಿ ಮೂವತ್ತಾರು ಜನ ಲೈವ್ ಒಳಗೆ ಅದಿರಿ, ಬಟ್ ಆರೇ ಜನ ಲೈಕ್ ಮಾಡಿರಿ. ಇನ್ನೂ ಕೂಡ ಲೈಕ್ ಮಾಡಬೇಕಾಗಿದೆ. ಸೊ ದಯವಿಟ್ಟು ಲೈಕ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿರಿ, ಅದು ಬಹಳ ಅವರಿಗೆ ಹೆಲ್ಪ್ ಆಗುತ್ತೆ.
ಕೃಷ್ಣ ಯಾದವ್ ಸರ್, ನೀವು ಅನ್ಕೊಂಡಿರೋ ಹಾಗೇನೆ ಈ ಹದಿನೆಂಟು ಸಾವಿರದ ಐದುನೂರು ಒಳಗೆ ಸಿ ಒಂದು five thousand six hundred plus five thousand. ಈಗ ನೋಡ್ರಿ, ನೀವು ಪಿ ಯು ಸಿದ ನೀವು ಇದ್ರೊಳಗೆ ಹಿಡಿಯಾಕ ಹೋಗ್ಬೇಡ್ರಿ. ಪಿ ಯು ಸಿ ಸಪ್ರೇಟ್ ಇದೆ, ಕ್ರೈಸ್ದು ಸಪ್ರೇಟ್ ಇದೆ. ಅದರೊಳಗೆ ಇವು ಹದಿನೆಂಟು ಸಾವಿರ ಬರಂಗಿಲ್ಲ, ಅರ್ಥ ಆಯ್ತಾ? ಕ್ರೈಸ್ದು K P S C department conduct ಮಾಡ್ತದ, ಅರ್ಥ ಆಯ್ತಾ? ಸಮಾಜ ಕಲ್ಯಾಣ ಇಲಾಖೆ K P S C department ಅದೆಲ್ಲ ಕಂಡಕ್ಟ್ ಮಾಡ್ತದೆ. ನೀವು ಇದ್ರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ನಿಮಗೆ ಚಿಂತೆ ಮಾಡಬೇಕಾಗಿರೋದು ಏನಪ್ಪ ಅಂತಂದರೆ, ಈಗ ಒಂದು ಆರು ಸಾವಿರ ಅನುದಾನಿತ ಹುದ್ದೆಗಳದಾವ, ಒಂದು ಐದು ಸಾವಿರದ ಆರುನೂರು ಎಚ್ ಕೆ ಮತ್ತು ನಾನ್ ಎಚ್ ಕೆ, ಅಂದರೆ eleven thousand H K non H K ಎರಡು ಕೂಡಿ ಆಗ್ತಾವ. ಪ್ಲಸ್ ಒಂದು ಆರು ಸಾವಿರ ಏನಾಗಿದೆ non H K means sorry ಯಾವುದು ಈ ಅನುದಾನಿತ ಆಗಿದೆ. ಓಕೆ, ಇವೆಲ್ಲ ಕೂಡಿಸಿ ಹದಿನೆಂಟು ಸಾವಿರದ ಐದುನೂರು ಅಂದಿರೋದವರು. ಬಟ್ ಅವರು ಕೂಡ ಏನಾಗುತ್ತೆ ಅಂತಂದರೆ, ಯಾವುದೇ ದಾಖಲಾತಿಯನ್ನು ತೆಗೆದುಕೊಂಡು, ಓಕೆ, ದಾಖಲೆಗಳನ್ನು ತೆಗೆದುಕೊಂಡು ಸ್ಪಷ್ಟವಾಗಿ ಅವರು ಹೇಳಲಿಕ್ಕೆ ಹೋಗಲ್ಲ. ಒಂದು ಅಂದಾಜು ದಾಖಲಾತಿಗಳನ್ನು ತೆಗೆದುಕೊಂಡು ಅವರು ಹೇಳ್ತಾ ಹೋಗ್ತಾರೆ, ಓಕೆನಾ, ಶಿಕ್ಷಣ ಸಚಿವರು. ಸೊ ಹಿಂಗಾಗಿ ಸ್ಪಷ್ಟತೆ ಇರೋದು ಬಹಳ ಮುಖ್ಯ ಆಗುತ್ತೆ, ಓಕೆನಾ. ಇಲಾಖೆಯವರು ಆದರೆ ದಾಖಲೆಗಳನ್ನು ನೋಡಿ ಹೇಳ್ತಾರೆ, ಓಕೆ, ಬಟ್ ಅವರು ಹಾಗೆ ಮಾಡಂಗಿಲ್ಲ. ಸಿ, ನೀವು ಜಾಸ್ತಿ ಪೋಸ್ಟ್ ಇದ್ರೆ ಮಾತ್ರ ನಾನು ಹಾಕೀನಿ ಅನ್ನೋದು ಒಂದು ಸುಳ್ಳು, ಓಕೆನಾ. ನೀವು ಚೆನ್ನಾಗಿ ನಿಮ್ಮ ಕಡೆ ಎಲಿಜಿಬಿಲಿಟಿ ಯೋಗ್ಯತೆ ಇದ್ದರೆ ಹತ್ತೇ ಪೋಸ್ಟ್ ಒಳಗೆ ನೀವು ಹಾಕಿರಿ. ಸೊ it means competition ಹೆಚ್ಚಿಗೆ ಇದೆ ಅಂತಂದರೆ ನೀವು ಹೈ ಆಗಿ ನೀವು ಕೂಡ ಒಬ್ಬ ಉತ್ತಮ ಸ್ಪರ್ಧಾರ್ಥಿ ಆಗಬೇಕು ಅಂತ ಕ್ವಾಲಿಟೀಸನ್ನು ಬೆಳೆಸ್ಕೋರಿ. ಅಫ್ಕೋರ್ಸ್ ಜಾಸ್ತಿ ಪೋಸ್ಟ್ ಇರ್ತಾವ, ಯಾಕಂದರೆ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಒಳ ಹುದ್ದೆ ಒಳಗಡೆ ಜಾಸ್ತಿ ಪೋಸ್ಟ್ ಕರಲೇಬೇಕಾಗತ್ತೆ. ಯಾಕಂದರೆ ರೈಟ್ ಟು ಎಜುಕೇಷನ್ ಪ್ರಕಾರ ಏನು ಶಾಲೆಗಳು ಬಹಳ ಅದಾವ. ಇದೇ ಸೋಷಿಯಲ್ ಪೋಸ್ಟ್ ನೀವು ಕೂಡ ಅವಕಾಶ ಕೊಡ್ತಾರೆ. ಪಿ ಎಸ್ ಟಿ ಆರ್ ಒಳಗಡೆ ಕೂಡ ಸೋಷಿಯಲ್ ಪೋಸ್ಟ್ ಸೋಷಿಯಲ್ ಅಷ್ಟೇ ಅಲ್ಲ, ಬೇರೆ ಅವಕಾಶ ಕೊಡ್ತಾರೆ. T E T within one two months ಒಳಗಾಗುತ್ತೆ. ನಾನು ಹೇಳಿದ್ನಲ್ಲ, ವಿದಿನ್ ಒಂದು ಟೂ ಮಂತ್ಸ್ ಒಳಗೆ ಟಿ ಇ ಟಿ ಆಗುತ್ತೆ. ನೀವು ಚೆನ್ನಾಗಿ ಓದ್ಕೊಂತ ಇರಿ, ಓಕೆನಾ. Thank you so much. Okay, so ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ದಯವಿಟ್ಟು ಕೇಳ್ಬೋದು. ಜಿ ಪಿ ಟಿ ಆಗುತ್ತೆ ಚೈತ್ರ ಅವರೇ. ಸೊ ಓದ್ತಾ ಇರಿ, ಸೊ ಹೀಗೆ ಓದ್ತಾ ಇರಿ. ಓಕೆ ಸರ್, ಗುಡ್ ಮಾರ್ನಿಂಗ್. ನಾನು ಮ್ಯಾರೇಜ್ ಆಗಿರೋದು. ನಾನು ನಾನು ತಂದೆ ಇನ್ಕಮ್ ಕೊಡ್ಬೋದು ಅಥವಾ ಗಂಡಂದು ಕೊಡೋದಾ? ಏನು ತೊಂದರೆ ಆಗಲ್ವಾ ಸರ್ ಪ್ಲೀಸ್? ಸಿ, ತಂದೆ ಮತ್ತು ಏನು ಈ ಗಂಡಂದು ಇನ್ಕಮ್ ಕೊಡೋದ್ರ ಬಗ್ಗೆ ಭಾಳಷ್ಟು ಗೊಂದಲಗಳದಾವ. ಸಿ ನೋಡಿ, ಈಗ ನೀವು ಮೊದಲಿಗೆ ಏನಾದರೂ ಮದುವೆ ಆಗದೇ ಇದ್ದರೆ ತಂದೆದು ಕೊಡಿ. ಮದುವೆ ಆದರೆ ನೆಕ್ಸ್ಟ್ ಏನಾದರೂ ನಿಮ್ಮ ದಾಖಲಾತಿಗಳನ್ನು ಏನಾದರೂ ನೀವು ಚೇಂಜ್ಗಳು ಆದಷ್ಟು ಬೇಗ ಮಾಡ್ಕೋರಿ. ನೀವು ತಂದೆದು ಕೊಡ್ ಹೋಗ್ಬೇಡ್ರಿ, ಗಂಡಂದು ಕೊಡ್ರಿ. Because ಈಗ ನೀವು ತಂದೆ ಸೊತ್ತಾಗಿರಂಗಿಲ್ಲ, ಗಂಡನ ಸೊತ್ತಾಗಿರ್ತೀರಿ. ಮೀನ್ಸ್ ಗಂಡೆ ಮನೆ ಗಂಡನ ಮನೆಗೆ ಬಂದಿರ್ತೀರಿ, ಓಕೆನಾ. ಸರ್ಕಾರದ ಪ್ರಕಾರ ನೀವು ಏನೋ ಸರ್ಕಾರಿ ಹುದ್ದೆಗಳನ್ನ ಹುದ್ದೆಯೊಳಗೆ ಹೋಗ್ಬೇಕಂದ್ರೆ, ಹುದ್ದೆ ಇರ್ಬೇಕಾದ್ರೆ ನೀವು ಯಾವುದೇ ಮಾಹಿತಿಯನ್ನು ಮರೆಮಾಚಬಾರ್ದಾಗಿರ್ತದೆ. ಸೊ ಹಿಂಗಾಗಿ ನೀವೇನಾದ್ರೂ ಮಾಹಿತಿಯನ್ನ ಮರೆಮಾಚಿ ನೀವು ಇಲ್ಲ ನಾನು ಇನ್ನೂ ಮದುವೆ ಆಗಿಲ್ಲ ಅಂತಂದ್ರೆ ಅದು ಹೆಂಗಾಗತ್ತೆ? ಸೊ ಅದಕ್ಕೋಸ್ಕರ okay. Degree final year T E T ಕೊಡ್ಬೋದಾ? ಡಿಗ್ರಿ ಫೈನಲ್ ಇಯರ್ಗೆ ಬರಂಗಿಲ್ಲ. Okay, but B A sorry B Ed first year ಒಳಗೆ ಸೆಕೆಂಡ್ ಇಯರ್ ಒಳಗಿದ್ರೆ ಬರಿಬೋದು. ಓಕೆನಾ? ಡಿಗ್ರಿ ಫೈನಲ್ ಇಯರ್ಗೆ ಟಿ ಇ ಟಿ ಕೊಡೋಕೆ ಬರಂಗಿಲ್ಲ, ಅಂದರೆ ಕೂಡ್ಲಿಕ್ಕೆ ಬರಂಗಿಲ್ಲ. ನಾನ್ ಎಚ್ ಕೆ ಕೂಡ ಆಗುತ್ತೆ. ಓಕೆ, ನಾನ್ ಎಚ್ ಕೆ ಕೂಡ ಟೀಚರ್ ರಿಕ್ರೂಟ್ಮೆಂಟ್ ಆಗ್ತೈತಿ. ಸಿ ಶೋಭಾ ಅವರೇ, so G P P S T ಆರ್ಗೆ ಏನೇನು ಓದ್ಬೇಕಂತ ನಾನು ಇಂಡಿವಿಜುವಲ್ ಆಗಿ ವಿಡಿಯೋ ಮಾಡ್ತೀನಿ, ಸ್ವಲ್ಪ ವೇಟ್ ಮಾಡಿ. ಓಕೆನಾ? ಸ್ವಲ್ಪ ವೇಟ್ ಮಾಡಿರಿ ಅಷ್ಟೇ, ನಿಮ್ಗೆ ಹೇಳಿಕ್ಕೆ ನಾನು ಹೋಗೋದು ಅಷ್ಟೇ. ಕೃಷ್ಣ ಯಾದವ್ ಸರ್ ಅವರೇ, ಎಚ್ ಎಸ್ ಟಿ ಆರ್ ಸದ್ಯಕ್ಕೆ ಏನು ಎಮ್ ಎಸ್ ಸಿ ಬೇಕಾಗಿಲ್ಲ. ಓಕೆನಾ? B A B S C B Ed ಸಾಕು, B S C B Ed ಸಾಕು. ಓಕೆನಾ? ಎಚ್ ಎಸ್ ಟಿ ಆರ್ಗೆ. ಸೊ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ರೆ ಕೇಳಬಹುದು. ಅದರ್ವೈಸ್ ಮತ್ತೆ ಮತ್ತೆ ಮುಂದಿನ ವಿಡಿಯೋ ಸಿಗ್ಲಿಕ್ಕೆ ನಾನು ಕೂಡ ಪ್ರಯತ್ನ ಪಡ್ತೀನಿ. ಆದಷ್ಟು ಬೇಗ ನಿಮ್ಮ ಎಲ್ಲ ಪ್ರಶ್ನೆಗಳನ್ನು ಕೇಳ್ರಿ. ಶಿಕ್ಷಣ ಸಚಿವರು ಬದಲಾವಣೆ ಆಗೋವರೆಗೂ ಕೂಡ ಶಿಕ್ಷಕರ ನೇಮಕಾತಿ ಆಗಲ್ಲ. ಸಿ ಅದು ಯಾವುದೇ ರೀತಿ ಒಳಗಡೆ ಸರಿ ತಪ್ಪು ಅಂತ ನಾವು ವಾದ ವಿವಾದ ಮಾಡೋದು, ಚರ್ಚೆ ಮಾಡೋದು ಏನು ಹೋಗ್ಲಿಕ್ಕೆ ಹೋಗ್ಬೇಡ್ರಿ. ಸ್ಟಡಿ ಕಡೆ ಫೋಕಸ್ ಮಾಡ್ರಿ, ಆಗತ್ತೆ. ಅವಶ್ಯಕತೆ ಇದೆ ಈಗ ಅವ್ರಿಗೆ, ಮಾಡಲೇಬೇಕು. ಇಷ್ಟು ದಿನ ಕಾರಣಗಳು ಹೇಳ್ತಾ ಬಂದರು, ಇನ್ಮೇಲೆ ಕಾರಣಗಳನ್ನು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅರ್ಥ ಆಯ್ತಾ? ಈಗ ಒಳ ಮೀಸಲಾತಿ ಅಂತ ಹೇಳ್ತಾ ಬಂದರು, ಒಳ ಮೀಸಲಾತಿ ಮುಗೀತು, ಇನ್ನೇನು ಹೇಳಿಕ್ಕಿಲ್ಲ. ಈಗ ಬಡ್ತಿ ಪ್ರಕ್ರಿಯೆ ಮುಗಿಬೇಕಾಗಿದೆ, ಕೆಲವೊಂದಿಷ್ಟು ಸಿ ಆ್ಯಂಡ್ ಆರ್ ರೂಲ್ ಬದಲಾವಣೆ ಆಗಬೇಕಾಗಿದೆ, ಟಿ ಟಿ ಆಗಬೇಕಾಗಿದೆ. ಇಷ್ಟಾದರೆ ಮುಗೀತು. ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಒಳಗೆ ಹೇಳ್ತೀನಿ, ಅಫ್ಕೋರ್ಸ್ ಭಾಳಷ್ಟು ಟೀಚರ್ ರಿಕ್ರೂಟ್ಮೆಂಟ್ ಆಗೋದಾವ. ಓಕೆನಾ? ಡಿಸ್ಕ್ರಿಪ್ಟಿವ್ ಕ್ಲಾಸಸ್ ಮಾಡ್ತೀನಿ. ನೀವೇನು ಮಾಡ್ಬೋದು, ಎಸ್ ಎಲ್ ಸಿ ಅಂಕಪಟ್ಟಿಯನ್ನು ತೆಗೆದುಕೊಂಡು, ಓಕೆ, ನೀವು ಆಧಾರ್ ಏನು ಕೇಂದ್ರಕ್ಕೆ ಭೇಟಿ ಕೊಟ್ಟು ಅಲ್ಲಿ ನೀವು ನಿಮ್ಮ ಹೆಸರನ್ನು ಬದಲಾವಣೆ ಮಾಡ್ಕೋಬೋದು. ಓಕೆನಾ? ನಿಮ್ಮ ಒಂದು ಎಸ್ ಎಲ್ ಸಿ ಅಂಕಪಟ್ಟಿಯೊಳಗೆ ಹೇಗಿದೆ ಅಲ್ಲ ಅದೇ ರೀತಿ. ಪಿ ಎಸ್ ಟಿ ಆರ್ಗೆ ಬಿ ಎಡ್ ಕನ್ಸಿಡರ್ ಮಾಡಬೇಕಾ ಸರ್, ಮಾಡ್ಬೇಕು ಸರ್ ಅಂತ ಹೇಳ್ತಾ ಇದ್ರಿ. ಸಿ ಇದ್ರ ಬಗ್ಗೆ ಸರ್ಕಾರ ಮಟ್ಟದೊಳಗೆ ಚರ್ಚೆ ಆಗ್ತಾ ಇದೆ. ಹಾ, ನೆಕ್ಸ್ಟ್ ಎಲೆಕ್ಷನ್ ಇದೆ, ಗೊತ್ತಿದೆ ನಾ, ತಾಲೂಕ್ ಪಂಚಾಯತ್ ಜಿಲ್ಲಾ ಪಂಚಾಯತ್ ಎಲೆಕ್ಷನ್ ಇದೆ. ಓಕೆನಾ?
ಸರ್ ಸರ್ ಕಾಸ್ಟ್ನಲ್ಲಿ ಟಿ ಸಿನಲ್ಲಿ ತ್ರೀ ಎ ಮತ್ತು ಇನ್ಕಮ್ ಕಾಸ್ಟಲ್ಲಿ ತ್ರೀ ಬಿ ಅಂದಿದೆ, ಏನು ಮಾಡಬೇಕು ಸರ್? ಓಕೆ, ಸೊ ಸಂಗೀತ ಅವರೇ, ನೀವೇನು ಮಾಡಿ, ನಿಮ್ಮ ಒಂದು ಹೈಸ್ಕೂಲಿನ, ಓಕೆನಾ, ನಿಮ್ಮ ಪ್ರೌಢಶಾಲೆಯ ಶಿಕ್ ಮುಖ್ಯೋಪಾಧ್ಯಾಯರಿಗೆ ಭೇಟಿ ಆಗ್ರಿ. ಭೇಟಿಯಾಗಿ ಸಮಸ್ಯೆಯನ್ನು ದಯವಿಟ್ಟು ಕೂಡ ಅವರಿಗೆ ತಿಳಿಸ್ರಿ, ಅವ್ರು ನಿಮಗೆ ಪರಿಹಾರ ಹೇಳ್ತಾರೆ, ಓಕೆನಾ? ಸೊ ಏಕೆಂದರೆ ಇದು ಬಿ ಗ್ರೇಡ್, ಓಕೆ, ಮತ್ತು ಎ ಗ್ರೇಡ್ ಅಲ್ಲಿರುವಂಥ ಏನು ಚೆನ್ನಾಗಿ ಜ್ಞಾನವುಳ್ಳವರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ದಯವಿಟ್ಟು ಕೂಡ ನೀವು ಹೋಗಿ ಅವ್ರನ್ನ ಭೇಟಿ ಆಗ್ರಿ, ಓಕೆ, ಶಾಲೆ ಒಳಗೆ. ಮತ್ತು ಅವರು ಹಂಗಾಮಿ ಏನಾಗಿರಬಾರ್ದು, ಮುಖ್ಯೋಪಾಧ್ಯಾಯರಾಗಿರಬಾರ್ದು. ಅಂದರೆ ನೀವು ಅಕ್ಕಪಕ್ಕದೊಳಗಿರುವಂಥ ಪ್ರೌಢಶಾಲೆ ಒಳಗಿರುವಂಥ ಬಿ ಗ್ರೇಡ್ ಎ ಗ್ರೇಡ್ ಏನು ನೀವು ಇರುವಂಥ ಸರ್ಕಾರಿ ನೌಕರಸ್ಥರ ಕೇಳ್ಬೋದು. ಆನ್ಲೈನ್ ಎಕ್ಸಾಮಲ್ಲಿ English and Kannada both question ಇರುತ್ತಾ? ಅಫ್ಕೋರ್ಸ್ ನಿಮಗೆ ನೋಡ್ರಿ, ನಿಮ್ಗೆ ಯಾವ ಮೀಡಿಯಂ ಬೇಕು ಅಂತ ಅಲ್ಲಿ ಆಲ್ರೆಡಿ ಅವಕಾಶ ಕೇಳೇ ಬಿಡ್ತಾರೆ ಅವರು, ಓಕೆನಾ? ಸೊ ಕೇಳೇ ಬಿಡ್ತಾರೆ, don't worry, you don't need to worry ಮಾಡ್ಕೊಳ್ಳುವಂಥ ಅವಶ್ಯಕತೆನೇ ಇಲ್ಲ. Thank you, thank you so much English correspondence education. ಹಿಂಗೆ ಸಪೋರ್ಟ್ ಮಾಡಿರಿ ನಮ್ಗೆ, ಮತ್ತು ಹೆಚ್ಚಿನ ಮಾಹಿತಿ ಕೂಡ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಸೊ ಓಕೆ, ನಿಮಗೂ ಕೂಡ ಧನ್ಯವಾದಗಳು, ಧನ್ಯವಾದಗಳು. ಓಕೆ ಓಕೆ, ಇವತ್ತಿನ ಕ್ಲಾಸನ್ನು ನಾನು ಮೀನ್ಸ್ ಇವತ್ತಿನ ಈ ಒಂದು ವಿಶೇಷ ಸಂಚಿಕೆಯ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ನಿಮಗೆ ಭೇಟಿ ಆಗಲಿಕ್ಕೆ ಕೂಡ ನಾನು ಪ್ರಯತ್ನ ಪಡ್ತೀನಿ. ನಮಸ್ಕಾರ.